ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೆ ಇಲ್ಲಿ ಘತ್ತರಗಿ ಭಾಗ್ಯ ಜ್ಯೋತಿ. ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೆ ಇಲ್ಲಿ ಘತ್ತರಗಿ ಭಾಗ್ಯ ಜ್ಯೋತಿ. ಸೂರ್ಯಚಂದ್ರನಂತೆ ಒಲಿಯುವ ಮೊಗದ ಕಾಂತಿ, ಸೂರ್ಯಚಂದ್ರನಂತೆ ಒಲಿಯುವ ಮೊಗದ ಕಾಂತಿ. ನೀಡಲು ಎಂದು ಬಂದಳು ಇವಳು ಜನಕ್ಕೆ ಶಾಂತಿ, ನೀಡಲು ಎಂದು ಬಂದಳು ಇವಳು ಜನಕ್ಕೆ ಶಾಂತಿ. ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೆ ಇಲ್ಲಿ ಘತ್ತರಗಿ ಭಾಗ್ಯ ಜ್ಯೋತಿ. ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೆ ಇಲ್ಲಿ ಘತ್ತರಗಿ ಭಾಗ್ಯ ಜ್ಯೋತಿ. ಭೀಮಾ ನದಿ ದಡದಲ್ಲಿ ಸರ್ಪರೂಪದ ಕಾಣಿಸಿದಳು, ಭೀಮಾ ನದಿ ದಡದಲ್ಲಿ ಸರ್ಪರೂಪದ ಕಾಣಿಸಿದಳು. ದಾಮನನ ಮಾಯಪುನ್ನದಿ, ದಾಮನನ ಮಾಯಪುನ್ನದಿ. ಭೀಮಾ ನದಿ ದಡದಲ್ಲಿ ಸರ್ಪರೂಪದ ಕಾಣಿಸಿದಳು, ದಾಮನನ ಮಾಯಪುನ್ನದಿ, ದಾಮನನ ಮಾಯಪುನ್ನದಿ. ಚಿನ್ನಮ್ಮನ ತೋಟದಲ್ಲಿ ನೆಲೆಸಿದಳು ತಾಯಿ, ಚಿನ್ನಮ್ಮನ ತೋಟದಲ್ಲಿ ನೆಲೆಸಿದಳು ತಾಯಿ. ಭಕ್ತರಲ್ಲಿ ಹರಿಸುತ್ತಾ ಮಂಗಲ್ಮಾಯಿ, ಭಕ್ತರಲ್ಲಿ ಹರಿಸುತ್ತಾ ಮಂಗಲ್ಮಾಯಿ, ಭಕ್ತರಲ್ಲಿ ಹರಿಸುತ್ತಾ ಮಂಗಲ್ಮಾಯಿ. ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೇಲಿ ಘತ್ತರಗಿ ಭಾಗ್ಯ ಜ್ಯೋತಿ. ವಿಜಯನಗರದಿಂದ ಬಂದ ಭಾಗ್ಯವಂತಿ ಆದಲೇಲಿ ಘತ್ತರಗಿ ಭಾಗ್ಯ ಜ್ಯೋತಿ. ಸೂರ್ಯಚಂದ್ರನ ತೊಳೆಯುವ ಮುಖದ ಕಾಂತಿ, ಸೂರ್ಯಚಂದ್ರನ ತೊಳೆಯುವ ಮುಖದ ಕಾಂತಿ. ನೀಡಲ ಎಂದು ಬಂದೋಳು ಇವಳ ಜನಕ್ಕೆ ಶಾಂತಿ, ನೀಡಲು ಎಂದು ಬಂದೋಳು ಇವಳು ಜನಕ್ಕೆ ಶಾಂತಿ. Thank you so much. Ghattaragi Bhagamma ದೇವತೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಮತ್ತು ಅಂತ ಕೇಳ್ಕೊಳ್ತೇನೆ. ದೇವರು ಘತ್ತರಗಿ ಭಾಗಮ್ಮ ಪವರ್ಫುಲ್ ದೇವತೆ ಇವರು. Thank you, bye. ನಾನು ಚಿಕ್ಕವನಿದ್ದಾಗ ಘತ್ತರಗಿ ಭಾಗಮ್ಮ ದೇವಿ ನೋಡಿದ್ದು ನಾವು ಸುಮಾರು 2003-4ರೊಳಗೆ ನೋಡಿದ್ದು. ಬಾಯ್.